ತಮ್ಮೆಲ್ಲರಿಗೂ ಕೂಡ N T S E N M M S ಪರೀಕ್ಷಾ ಸಿದ್ಧತೆಯ ವಿಡಿಯೋ ಸರಣಿ ಮಾಲಿಕೆಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೀನಿ. ಸೊ ನಾನು ಪರಶುರಾಮ್. ಈ ದಿನ ನಾವು ವಿಶೇಷವಾಗಿ ಪತ್ರಿಕೆ ಎರಡರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ ಮುಖ್ಯಾಂಶಗಳು ಅಂದರೆ ನೋಟ್ಸ್ನ ಒಂಬತ್ತನೆಯ ಭಾಗದ ವಿಡಿಯೋವನ್ನು ನೋಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಸಮಾಜ ವಿಜ್ಞಾನ ವಿಷಯದ ನೋಟ್ಸ್ಗಳ ಎಂಟು ಭಾಗಗಳಿದ್ದಾವೆ, ಅಭ್ಯಾಸ ಪ್ರಶ್ನೆಗಳ ಐದರಿಂದ ಆರು ವಿಡಿಯೋಗಳಿದ್ದಾವೆ, ತಪ್ಪದೆ ಅವುಗಳನ್ನು ತಾವುಗಳು ನೋಡಬಹುದು. ಸೊ ವಿಶೇಷವಾಗಿ ಇದು N T S C N M M S ಪರೀಕ್ಷೆಗೆ ಅಷ್ಟೇ ಅಲ್ಲದೆ ಎಲ್ಲ ತರನಾಗಿರ್ತಕ್ಕಂಥ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಬುನಾದಿಯಾಗಿರ್ತಕ್ಕಂಥ ಜ್ಞಾನವನ್ನ, ಪ್ರಾಥಮಿಕ ಜ್ಞಾನವನ್ನ ಒದಗಿಸಿಕೊಡ್ತವೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಹೊಸಬ್ರಿದ್ರೆ ದಯಮಾಡಿ ತಾವು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನೀವು ನನ್ನನ್ನು ಇನ್ಸ್ಟಾಗ್ರಾಮ್ದಲ್ಲಿನೂ ಕೂಡ ಫಾಲೋಗಳನ್ನು ಮಾಡ್ಬೋದು. ಇದಕ್ಕಿಂತ ಮುಂಚಿನ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ತಾವು ಅವುಗಳನ್ನು ನೋಡ್ಬೋದು. ಹಾಗಾದರೆ ಶುರು ಮಾಡುವ ಇವತ್ತಿನ ಸಮಾಜ ವಿಜ್ಞಾನ ವಿಷಯದ ಒಂಬತ್ತನೆಯ ಭಾಗದ ಒಂದು ವಿಡಿಯೋ. ಧಾತುಗಳು ಅತಿ ಸೂಕ್ಷ್ಮ ಕಣದಿಂದ ಆಗಿವೆ, ಇವುಗಳು ಒಂದೇ ಕಣದ ಲಕ್ಷಣಗಳಿಂದಾಗಿದೆ. ಸೊ ಇಲ್ಲಿ ಮುಖ್ಯವಾಗಿ ಧಾತುಗಳಂತ ಬರುತ್ತೆ. ಇದು ಬಹಳಷ್ಟು ಚಿಕ್ಕದಾಗಿರ್ತಕ್ಕಂಥ ಕಣದಿಂದ, ಅತಿ ಚಿಕ್ಕದಾಗಿರ್ತಕ್ಕಂಥ ಕಣದಿಂದ ಆಗಿದ್ದಾವೆ. ಮತ್ತು ಈ ಒಂದೇ ಕಣವು ಏನಾಗಿರ್ತಾವಪ್ಪ ಅಂದ್ರೆ ಒಂದೇ ಕಣದ ಲಕ್ಷಣಗಳಿಂದ, ಸ್ವರೂಪದಿಂದ ಅವು ಆಗಿರ್ತಾವೆ. ಇಲ್ಲಿ ಉದಾಹರಣೆಗೆ ಆಕ್ಸಿಜನ್ ಅಂತಿದೆ. ಸೊ ಆಕ್ಸಿಜನ್ ಅಂದ್ರೆ ಓ. ಸೊ ಇದರಲ್ಲಿ ಓ ಅಂತಕ್ಕಂಥದ್ದು ಒಂದೇ ಕಣ ಇದೆ. ಓಕೆ, ಅದೇ ತರನಾಗಿ ಹೈಡ್ರೋಜನ್ ಅಂದ್ರೆ ಎಚ್. ಈ ತರನಾಗಿ ಧಾತುಗಳು ಅತಿ ಸೂಕ್ಷ್ಮ ಕಣದಿಂದ ಆಗಿದ್ದಾವೆ, ಜೊತೆಗೆ ಒಂದೇ ಕಣದ ಲಕ್ಷಣಗಳಿಂದ ಅವು ಮಾರ್ಪಟ್ಟಿವೆ. ಇನ್ನು ಈ ಧಾತುಗಳನ್ನು ಸಹಿತ ನಾವು ಎರಡು ವಿಧದಲ್ಲಿ ವಿಂಗಡಣೆಯನ್ನ ಮಾಡಿದ್ದೀವಿ. ಸೊ ಧಾತುಗಳ ಎರಡು ವಿಧಗಳಲ್ಲಿ ಮೊದಲನೇ ವಿಧ ಏನಪ್ಪಾ ಅಂತಂದ್ರೆ ಲೋಹಗಳು, ಎರಡನೇ ವಿಧ ಏನಪ್ಪಾ ಅಂತಂದ್ರೆ ಅಲೋಹಗಳು ಅಂತ ಕರಿತೀವಿ. ಲೋಹಗಳು ಮತ್ತು ಅಲೋಹಗಳು. ಇನ್ನು ಸಂಯುಕ್ತಗಳಿಗೆ ಹೋಗೋಣ. ಸಂಯುಕ್ತಗಳು ಅಂದ್ರೆ ಏನಪ್ಪಾ ಅಂದ್ರೆ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಾಗ ಸಂಯುಕ್ತ ವಸ್ತು ಉಂಟಾಗುತ್ತದೆ. ಎರಡು ಇರಬೇಕು ಅಥವಾ ಎರಡಕ್ಕಿಂತ ಹೆಚ್ಚು. ಸೊ ಈ ಧಾತುಗಳು ಏನಾಗ್ತಾವಪ್ಪ ಅಂದ್ರೆ ರಾಸಾಯನಿಕವಾಗಿ ಕೂಡಬೇಕು. ಸೊ ರಾಸಾಯನಿಕವಾಗಿ ಸಂಯೋಜನೆಯನ್ನು ಹೊಂದಿದಾಗ, ಕೂಡಿದಾಗ ಅದಕ್ಕೆ ನಾವೇನಂತ ಕರಿತೀವಿ? ಸಂಯುಕ್ತ ವಸ್ತು ಅಂತ ಕರಿತೀವಿ. ಉದಾಹರಣೆಗಾಗಿ H two O. So H two ಅಂದ್ರೆ ಏನು? ನೀರು. ಇಲ್ಲಿ ಎಚ್ ಅಂದ್ರೆ ಹೈಡ್ರೋಜನ್, ಓ ಅಂದ್ರೆ ಆಕ್ಸಿಜನ್. ಎರಡೂ ಧಾತುಗಳು ಕೂಡ್ಕೊಂಡು ಏನಾಗಿದಾವಪ್ಪ ಅಂದ್ರೆ ವಸ್ತುವಾಗಿ ನಿರ್ಮಾಣ ಪಟ್ಟಿದೆ, ಅದೇ ಎಚ್ ಟು ಓ. ಇಲ್ಲಿ ಸಂಯುಕ್ತಗಳನ್ನು ಸೂಚಿಸಲು ಅಣುಸೂತ್ರವನ್ನು ಬಳಸುತ್ತೇವೆ. ಈಗಾಗಲೇ ಹೇಳಿದ್ದೀನಿ ನಾನು. ಸೊ ನೀರಿನ ಅಣುಸೂತ್ರ ಏನಪ್ಪಾ ಅಂದ್ರೆ ಎಚ್ ಟು ಓ. ಇದರಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ಇರ್ತವೆ. ಸೊ ಇದೇ ಧಾತುಗಳನ್ನ ಸೂಚಿಸಲಿಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಅಣುಸೂತ್ರಗಳನ್ನ ಏನ್ ಮಾಡ್ತಾರೆ, ಬಳಸ್ತಾರೆ.
ಸೊ ಈ ಅಣುಸೂತ್ರಗಳಲ್ಲಿ ಮುಖ್ಯವಾಗಿ ನಮಗೆ ಎರಡು ವಿಷಯಗಳು ಗೊತ್ತಾಗುತ್ತೆ. ಏನಪ್ಪಾ ಅಂತಂದ್ರೆ, ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಗಳನ್ನ ರಾಸಾಯನಿಕ ಸಂಕೇತದ ಮೂಲಕ ಸೂಚಿಸುವುದನ್ನು ಅಣುಸೂತ್ರ ಅಂತ ಕರಿತೀವಿ. ಯಾವ ಒಂದು ವಸ್ತುವಿನಲ್ಲಿ ಅವುಗಳ ಪರಮಾಣುಗಳ ಸಂಖ್ಯೆ ಒಂದು ನಿರ್ದಿಷ್ಟವಾಗಿ ರಾಸಾಯನಿಕ ಸಂಕೇತದ ಮೂಲಕ ನಮಗೆ ತಿಳಿ ಹೇಳ್ತಾವಲ್ಲ, ಅದನ್ನು ನಾವೇನಂತ ಕರಿತೀವಿ? ಅಣುಸೂತ್ರ ಅಂತ ಕರಿತೀವಿ. ಈ ಅಣುಸೂತ್ರಗಳಿಂದ ಮುಖ್ಯವಾಗಿ ನಾವು ಧಾತು, ಎರಡನೇದು ಪರಮಾಣು ಸಂಖ್ಯೆ. ಸೊ ಇವೆರಡನ್ನು ಕೂಡ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ತಿಳಿದುಕೊಳ್ಳಬಹುದು. ಅಲ್ಲಿ ಯಾವ್ಯಾವ ಧಾತುಗಳಿದ್ದಾವೆ ಮತ್ತು ಯಾವ್ಯಾವ ಪರಮಾಣುಗಳ ಸಂಖ್ಯೆ ಅದು ಸಂಯೋಜನೆಯನ್ನು ಹೊಂದಿದೆ ಅಂತಕ್ಕಂಥ ಅಣುಸೂತ್ರ ನಮಗೆ ತಿಳಿ ಹೇಳ್ತದ. ಇನ್ ಮೂರನೇದಕ್ಕೆ ಹೋಗೋಣ, ಮಿಶ್ರಣಗಳು. ಮಿಶ್ರಣಗಳು ಅಂದ್ರೆ ಏನಪ್ಪಾ ಅಂದ್ರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ, ಅದು ಸಮಾನ ಇರ್ಬೋದು, ಹೆಚ್ಚಾದ್ರೂ ಇರ್ಬೋದು, ಕಡಿಮೆ ಆದ್ರೂ ಇರ್ಬೋದು, ಅವು ರಾಸಾಯನಿಕ ಬದಲಾವಣೆಯಾಗದೆ ಅವುಗಳಲ್ಲಿ ಯಾವುದೇ ತನಾಗಿರ್ತಕ್ಕಂಥ ಬದಲಾವಣೆ ಆಗೋದಿಲ್ಲ. ಆ ವಸ್ತುವಿನ ಮೂಲ ಲಕ್ಷಣಗಳ ಏನಾಗಿರ್ತಾವಪ್ಪ ಅಂದ್ರೆ ನಾವು ಹೊಂದಿರ್ತಾವೆ. ಸೊ ಅದನ್ನೇ ನಾವೇನಂತ ಕರಿತೀವಿ? ಮಿಶ್ರಣ ಅಂತ ಕರಿತೀವಿ. ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಅದು ಸೇರಿದ್ರು ಕೂಡ ರಾಸಾಯನಿಕ ಬದಲಾವಣೆಯಲ್ಲಿ ಆಗೋದಿಲ್ಲ ಮತ್ತು ಅವುಗಳ ಮೂಲ ಲಕ್ಷಣಗಳನ್ನೇ ಉಳಿಸಿಕೊಂಡಿರ್ತಕ್ಕಂಥ ವಸ್ತುಗಳಿಗೆ ನಾವೇನಂತ ಕರಿತೀವಿ? ಮಿಶ್ರಣಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗೆ ಹೇಳ್ತಾರೆ, ಉದಾಹರಣೆ ಮಣ್ಣು ತಗೊಳ್ಳೋಣ. ಸೊ ಮಣ್ಣಿನಲ್ಲಿ ನಾವು ಮರಳು ಕಾಣ್ತೀವಿ, ಜೇಡಿ ಮಣ್ಣು ಇದೆ, ಹಲವಾರು ಲವಣಗಳ ಕಾಣ್ತೀವಿ, ಸಸ್ಯ, ಪ್ರಾಣಿ ಇವೆಲ್ಲ ಒಂದು ಕೊಳೆತ ಭಾಗಗಳನ್ನು ಸಹಿತ ಕಾಣ್ತೀವಿ. ಆದ್ರೂ ಕೂಡ ಮಣ್ಣು ತನ್ನ ಮೂಲ ಲಕ್ಷಣದು ಹೊಂದಿದೇ ಇರ್ತದ. ಇನ್ನು ಕೆಲಸಕ್ಕೆ ಹೋಗೋಣ. ಕೆಲಸ ಏನೈತಪ್ಪ ಅಂತಂದ್ರ ವಸ್ತುವಿನ ಮೇಲೆ ಪ್ರಯೋಗವಾದ ಬಲವು ಆ ವಸ್ತುವನ್ನು ಅದೇ ದಿಕ್ಕಿನಲ್ಲಿಯೇ ಚಲಿಸುವಂತೆ ಮಾಡಿದರೆ ಕೆಲಸ ಆಗಿದೆ ಎಂದರ್ಥ. ಸೊ ನಾವು ವಸ್ತುವಿನ ಮೇಲೆ ಬಲ ಪ್ರಯೋಗವನ್ನ ಮಾಡ್ತೀವಿ. ಸೊ ಬಲ ಪ್ರಯೋಗವನ್ನ ಮಾಡಿದಾಗ ಅದೇನಾಗ್ತದಪ್ಪ ಅಂದ್ರೆ ಚಲಿಸ್ತದ. ಸೊ ಅದಕ್ಕೆ ನಾವೇನಂತ ಕರಿತೀವಿ? ಕೆಲಸ ಆಯಿತು ಅಂತ ಕರೀತಾರೆ. ಇನ್ನೊಂದು ಅರ್ಥ ಇದೇನಪ್ಪಾ ಅಂತಂದ್ರೆ ಒಂದು ವಸ್ತುವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವಂತೆ ಮಾಡುವುದಕ್ಕೆ ಕೆಲಸ ಅಂತ ಕರಿತೀವಿ. ಯಾವ್ದು ಬೇಕಾದ ಒಂದು ವಸ್ತು ತಗೋರಿ, ಆ ವಸ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅದು ಮುಂದೆ ಹೋಗುವಂತೆ ಚಲಿಸುವಂತೆ ಮಾಡಿದ್ರೆ ಅದನ್ನ ನಾವೇನಂತ ಕರಿತೀವಿ? ಕೆಲಸ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಶಕ್ತಿಯ ವಿವಿಧ ರೂಪಗಳು, ಶಕ್ತಿಗೆ ಒಂದೇ ರೂಪಗಳಿಲ್ಲ. ಅದು ಸ್ನಾಯು ಶಕ್ತಿಯಲ್ಲಿ ಇದೆ, ಯಾಂತ್ರಿಕ ಶಕ್ತಿ ಇದೆ, ಉಷ್ಣ ಶಕ್ತಿ ಇದೆ, ಸೌರಶಕ್ತಿ, ಪವನ ಶಕ್ತಿ, ಜಲದ ಸಂಗ್ರಹಿತ ಶಕ್ತಿ, ವಿದ್ಯುತ್ ಶಕ್ತಿ, ಜೈವಿಕ ಶಕ್ತಿ, ರಾಸಾಯನಿಕ ಶಕ್ತಿ ಮತ್ತು ಇಂಧನ ಶಕ್ತಿ. ಈ ತರನಾಗಿ ಒಂಬತ್ತು ಹತ್ತು ನಾವು ಶಕ್ತಿಯ ವಿವಿಧ ರೂಪಗಳನ್ನು ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನೋಡ್ತೀವಿ. ಮೊದಲನೇದು ನೋಡೋಣ ಸ್ನಾಯು ಶಕ್ತಿ. ಏನಪ್ಪ ಸ್ನಾಯು ಶಕ್ತಿ ಅಂದ್ರೆ ಇದು ನಮ್ಮ ಶರೀರದಲ್ಲಿ ಉಂಟಾಗುವ ರಾಸಾಯನಿಕ ಬದಲಾವಣೆಯಿಂದ ಉಂಟಾಗುವ ಶಕ್ತಿ. ಸೊ ನಮ್ಮ ಒಂದು ಶರೀರದಲ್ಲಿ ರಾಸಾಯನಿಕ ಬದಲಾವಣೆಯಿಂದ ಏನೊಂದು ಶಕ್ತಿ ಉಂಟಾಗ್ತೈತಲ್ಲ, ಅದನ್ನ ನಾವೇನಂತ ಕರಿತೀವಿ? ಸ್ನಾಯು ಶಕ್ತಿ ಅಂತ ಕರಿತೀವಿ. ಇನ್ನು ಎರಡನೇದಿದೆ ಯಾಂತ್ರಿಕ ಶಕ್ತಿ. ಸೊ ಯಾಂತ್ರಿಕ ಅಂದ್ರೆ ಏನಪ್ಪಾ ಅಂದ್ರೆ ಚಲನ ಶಕ್ತಿ ಮತ್ತು ಪ್ರಚನ ಶಕ್ತಿಗಳ ಒಟ್ಟು ಮೊತ್ತ. ಸೊ ಈ ಚಲನ ಶಕ್ತಿ ಮತ್ತು ಪ್ರಚನ ಶಕ್ತಿ ಅಂತ ಎರಡು ವಿಧ ಬರ್ತಾವ. ಅವೆರಡರ ಮೊತ್ತ ಒಂದು ಕೂಡುವಿಕೆಯ ಒಂದು ಮೊತ್ತವನ್ನು ಏನಂತ ಕರೀತಾರೆ?
ಯಾಂತ್ರಿಕ ಶಕ್ತಿ ಅಂತ ಕರೀತಾರೆ. ನೋಡ್ಕೊಂಡು ಬರೋಣ ಒಂದೊಂದೇ. ಅಲ್ಲಿ ಚಲನ ಶಕ್ತಿ ಅಂದ್ರೆ ಏನು? ಹೆಸರೇ ಸೂಚಿಸ್ತಕ್ಕಂತೆ ಚಲನೆಯಿಂದ ಪಡೆಯುವ ಶಕ್ತಿಯೇ ಚಲನ ಶಕ್ತಿ. ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಚಲನೆಯಿಂದನೇ ಆ ಶಕ್ತಿ ಸಿಗತ್ತೆ, ಅದನ್ನ ಚಲನ ಶಕ್ತಿ ಅಂತ ಕರೆದ್ರ. ಪ್ರಚನ ಶಕ್ತಿ ಅಂದ್ರೆ ಏನಪ್ಪಾ ಅಂದ್ರ ಒಂದು ವಸ್ತು ತನ್ನ ಸ್ನಾನ ಸ್ಥಾನದಿಂದ ಪಡೆಯುವ ಶಕ್ತಿ. ಆ ಒಂದು ವಸ್ತು ತನ್ನ ಸ್ಥಾನದಿಂದ ಏನ್ ಪಡ್ಕೊಂಡಿರ್ತೈತಲ್ಲ ಅದನ್ನ ನಾವೇನಂತ ಕರಿತೀವಿ? ಪ್ರಚನ ಶಕ್ತಿ ಅಂತೀವಿ. ಚಲನೆಯಿಂದ ಪಡೆದ್ರೆ ಅದನ್ನ ಚಲನ ಶಕ್ತಿ ಅಂತ ಕರಿತೀವಿ. ಇನ್ನ ಮೂರನೇದು ವಿಧ ಬರುತ್ತೆ ಉಷ್ಣ ಶಕ್ತಿ ಅಂತ ಒಂದು ಬರುತ್ತೆ. ಉಷ್ಣ ಶಕ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ನಾವು ಇದನ್ನ ಉರುವಲಾಗಿರ್ಬೋದು, ಇಂಧನ ಆಗಿರ್ಬೋದು, ಸೂರ್ಯ ಇನ್ನಿತರ ಶಕ್ತಿಯ ಮೂಲಗಳಿಂದ ನಾವೇನ್ ಪಡಿತೀವಪ್ಪ ಅಂದ್ರೆ ಉಷ್ಣವನ್ನ ಪಡಿತೀವಿ. ಇನ್ನು ಅದೇ ತರನಾಗಿ ಸೌರಶಕ್ತಿ ಅಂತ ಬರುತ್ತೆ. ಸೂರ್ಯನಿಂದ ಪಡೆಯುವ ಶಕ್ತಿಯೇ ಸೌರಶಕ್ತಿ. ಏನ್ ನಮಗೇನ್ ಸಮಸ್ತ ಸಕಲ ಒಂದು ಜೀವರಾಶಿಗೆ ಉಷ್ಣ ಮತ್ತು ಬೆಳಕನ್ನು ಕೊಡ್ತಾನಲ್ಲ ಸೂರ್ಯ, ಆತನಿಂದ ಪಡಿತಕ್ಕಂಥ ಶಕ್ತಿಯನ್ನ ನಾವೇನಂತ ಕರಿತೀವಿ? ಸೌರಶಕ್ತಿ ಅಂತ ಕರಿತೀವಿ. ಪವನ ಶಕ್ತಿ ಅಂತ ಬರುತ್ತೆ. ಪವನ ಅಂದ್ರೇನೆ ಗಾಳಿ, ಅಂದ್ರೆ ಚಲಿಸ್ತಕ್ಕಂಥ ಗಾಳಿಯಲ್ಲಿರ್ತಕ್ಕಂಥ ಶಕ್ತಿಯನ್ನ ನಾವೇನಂತ ಕರಿತೀವಿ? ಪವನ ಶಕ್ತಿ ಅಂತ ಕರಿತೀವಿ. ಇನ್ನು ಜಲದ ಸಂಗ್ರಹಿತ ಶಕ್ತಿ ಅಂದ್ರೆ ಸೊ ವಿವಿಧ ರೀತಿಯಾಗಿರ್ತಕ್ಕಂಥ ಅಣೆಕಟ್ಟುಗಳಲ್ಲಿ ನೀರನ್ನು ಏನ್ ಮಾಡಿರ್ತಾರಪ್ಪ ಅಂದ್ರೆ ಹಿಡಿದಿರ್ತಾರೆ. ಅದರಿಂದನೂ ಕೂಡ ಶಕ್ತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಉತ್ಪಾದನೆಯನ್ನ ಮಾಡ್ತಾರೆ. ಕಡೆಗೆ ಬರ್ತದು ವಿದ್ಯುತ್ ಶಕ್ತಿ. ಸೊ ನಾವೇನೆಲ್ಲ ಮನೆಯಲ್ಲಿ ಎಲೆಕ್ಟ್ರಿಸಿಟಿಯನ್ನ ಬಳಸ್ತೀವಲ್ಲ ಅದೇ ವಿದ್ಯುತ್ ಶಕ್ತಿ ಅಂತ ಹೇಳ್ತೀವಿ. ಇನ್ನು ಜೈವಿಕ ಶಕ್ತಿ ಅಂತ ಒಂದ್ ಬರುತ್ತೆ. ಇಲ್ಲಿ ಕೃಷಿ ತ್ಯಾಜ್ಯಗಳಾಗಿರ್ಬೋದು, ಸಸ್ಯದ ಅವಶೇಷಗಳಾಗಿರ್ಬೋದು, ಪ್ರಾಣಿಗಳ ಸಗಣಿ ಮೊದಲಾದವುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಯಾವುದೇ ತನ್ನಾಗಿರ್ತಕ್ಕಂಥ ಗಾಳಿಯ ಸಂಪರ್ಕ ಅಲ್ಲಿ ಇರೋದಿಲ್ಲ. ಆ ಗಾಳಿಯ ಸಂಪರ್ಕ ಇರದೆ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಕೊಳಸ್ತಾರೆ. ಸೊ ಅದನ್ನೇ ಏನ್ ಮಾಡ್ತಾರಪ್ಪ ಅಂದ್ರೆ ಜೈವಿಕ ಅನಿಲ ಅಂತ ಕರೀತಾರೆ. ಕೃಷಿ ತ್ಯಾಜ್ಯಗಳು, ಸಸ್ಯದ ಅವಶೇಷಗಳು, ಪ್ರಾಣಿಗಳ ಸೆಗಣಿಗಳನ್ನ ಗಾಳಿಯ ಸಂಪರ್ಕವಿಲ್ಲದಂತೆ ಕೊಳೆಸಿದಾಗ ಬರ್ತಕ್ಕಂಥ ಅನಿಲವೇ ಜೈವಿಕ ಅನಿಲ ಅಂತ ಕರಿತೀವಿ. ಇನ್ನು ರಾಸಾಯನಿಕ ಶಕ್ತಿ ಬರುತ್ತೆ. ಏನಪ್ಪಾ ಅಂದ್ರ ವಸ್ತುಗಳ ನಡುವೆ ರಾಸಾಯನಿಕ ಕ್ರಿಯೆ ಆಗತ್ತೆ. ಇದರಿಂದ ಯಾವ ತರನಾಗಿರ್ತಕ್ಕಂಥ ಶಕ್ತಿ ಬಿಡುಗಡೆ ಆಗತ್ತಲ್ಲ ಅದನ್ನೇನಂತ ಕರಿತೀವಿ? ರಾಸಾಯನಿಕ ಶಕ್ತಿ ಅಂತ ಕರಿತೀವಿ. ಇನ್ನು ಇಂಧನ ಶಕ್ತಿ ಅಂತ ಬರುತ್ತೆ. ಇದರಿಂದ ಸಾಮಾನ್ಯವಾಗಿ ನಮ್ಗೆ ಉಷ್ಣ ಮತ್ತು ಬೆಳಕು ಎರಡನ್ನೂ ಕೂಡ ನಾವೇನ್ ಮಾಡ್ತೀವಿ? ಇಂಧನ ಶಕ್ತಿಯಿಂದ ಪಡಿತೀವಿ. ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಶಕ್ತಿಯನ್ನ ನಾವೇನ್ ಮಾಡ್ಬೋದು? ಪರಿವರ್ತನೆಯನ್ನ ಮಾಡ್ಬೋದು. ಆಲ್ರೆಡಿ ಹೇಳಿದೀವಿ, ಶಕ್ತಿಯನ್ನ ಬೇರೆ ಬೇರೆ ರೂಪಗಳಿಗೆ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಪರಿವರ್ತನೆಯನ್ನ ಮಾಡ್ಬೋದು. ಶಕ್ತಿ ಸಂರಕ್ಷಣೆ ನಿಯಮ ಅಂದ್ರೆ ಏನಪ್ಪಾ ಅಂದ್ರೆ ಈ ಶಕ್ತಿಯನ್ನ ನಾವು ಉಂಟು ಮಾಡಕ್ಕೂ ಬರೋದಿಲ್ಲ ಮತ್ತು ನಾಶಪಡಿಸ್ಲಿಕ್ಕೂ ಕೂಡ ಬರೋದಿಲ್ಲ, ಉತ್ಪನ್ನ ಮಾಡಕ್ಕೂ ಬರೋದಿಲ್ಲ, ನಾಶ ಮಾಡಕ್ಕೂ ಬರೋದಿಲ್ಲ. ಆದ್ರೆ ಅದನ್ನ ನಾವು ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ರೂಪಾಂತರಿಸುವುದನ್ನ ನಾವೇನಂತ ಕರಿತೀವಿ? ಶಕ್ತಿ ಅಂತ, ಶಕ್ತಿಯ ಸಂರಕ್ಷಣೆ ನಿಯಮ ಅಂತ ಕರಿತೀವಿ. ಸಮಸ್ತವಾಗಿ ಸೂರ್ಯಮಂಡಲದಲ್ಲಿರ್ತಕ್ಕಂಥ ಸೂರ್ಯನು ಕೂಡ ಒಬ್ಬ ನಕ್ಷತ್ರ. ಇಲ್ಲಿ ಸೌರವ್ಯೂಹದಲ್ಲಿ ಭೂಕೇಂದ್ರಿತ ಮಾದರಿಯನ್ನ ಪ್ರತಿಪಾದಿಸ್ತಕ್ಕಂಥ ವಿಜ್ಞಾನಿ ಯಾರಪ್ಪ ಅಂದ್ರ ಕ್ಲಾಡಿಯಸ್ ಟಾಲೆಮಿ ಅಂತ ಕರಿತೀವಿ. ಸೊ ಭೂಮಿ ಇತರ ಗ್ರಹಗಳೊಂದಿಗೆ ಸೂರ್ಯನ ಸುತ್ತ ಸುತ್ತುತ್ತದ ಅಂತಕ್ಕಂಥ ಮೊದಲು ಹೇಳಿರ್ತಕ್ಕಂಥ ವಿಜ್ಞಾನಿ ಆರ್ಯಭಟ.
ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಮೊದಲೇ ನಮ್ಗೆ ಯಾರ ಮಾಡಿರ್ಪ ಹೇಳಿರಪ್ಪ ಅಂದ್ರ ನಿಕೋಲಸ್ ಕೋಪರ್ನಿಕಸ್ ಮತ್ತು ಕೆಪ್ಲರ್ ಅವ್ರು ಏನ್ ಮಾಡಿದ್ರು ಹೇಳಿದ್ರು. ಇಷ್ಟಿತ್ತು ಈ ಭಾಗದಲ್ಲಿ ಒಂದು ವಿಡಿಯೋ.